ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದ 3 ಅಂಕದ 9 ಪ್ರಶ್ನೆಗಳು, ಅವುಗಳಿಂದ 27 ಅಂಕಗಳನ್ನು ಯಾವ ರೀತಿ ಗಳಿಸೋದು, ಅದರ ಭಾಗ 2 ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು 4 ರೀತಿಯ ಪ್ರಶ್ನೆಗಳನ್ನು ಕಂಪ್ಲೀಟ್ ಆಗಿ ನಿಮ್ಮ ಜೊತೆ ಯಾವೆಲ್ಲ ರೀತಿಯ ಪ್ರಶ್ನೆ ಬರ್ತವೆ, ಅವಾಗ ಏನು ಯಾವ ರೀತಿ ಸೊಲ್ಯೂಷನನ್ನು ಮಾಡೋದು ಎಲ್ಲವನ್ನ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು ಯಾರಾದರೂ ಮೊದಲೇ ಬಾರಿ ನೋಡ್ತಾ ಇದ್ರೆ ಅದನ್ನು ನೋಡಿ ತದನಂತರ ಈ ವಿಡಿಯೋನ ಕಂಟಿನ್ಯೂ ಮಾಡ್ಕೊಳ್ಳಿ, ನಿಮ್ಗಾಗ ಈಸಿ ಆಗುತ್ತೆ. ನೆಕ್ಸ್ಟ್, ನಿರ್ದೇಶಾಂಕ ರೇಖಾಗಣಿತ. ಇದರಲ್ಲಿ ನೀವು ಭಾಗಶಃ ಪ್ರಮಾಣದ ಸೂತ್ರ, ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಗೊತ್ತಿರಬೇಕು, ಮಧ್ಯಬಿಂದು ಸೂತ್ರ ಗೊತ್ತಿರಬೇಕು, ದೂರ ಲೆಕ್ಕ ಮಾಡುವಂಥ ಸೂತ್ರ ಗೊತ್ತಿರಬೇಕು. ಈ ಸೂತ್ರದ ಮೇಲೆನೆ ನಿಮಗೆ ಒಂದು ಇದರಿಂದ ಕಾನ್ಸೆಪ್ಟಿಂದ 3 ಅಂಕಕ್ಕೆ ಪ್ರಶ್ನೆ ಬರ್ತದೆ. ಒಂದನೇ ಪ್ರಶ್ನೆ ನೋಡೋಣ. ಶೃಂಗ ಬಿಂದುಗಳು A 2, 2, B 3, 4 ಮತ್ತು C -1, 3 ಆಗಿರುವ ತ್ರಿಭುಜ ABC ವಿಸ್ತೀರ್ಣ ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ 3 ಶೃಂಗ ಬಿಂದುಗಳು ಕೊಟ್ಟಿದ್ದಾರೆ, ತ್ರಿಭುಜ ABC ವಿಸ್ತೀರ್ಣ ಕಂಡುಹಿಡಿಬೇಕು. So x1 y1, x2 y2, x3 y3. So ತ್ರಿಭುಜದ ವಿಸ್ತೀರ್ಣದ ಸೂತ್ರ half into x1 into y2 minus y3 plus x2 into y3 minus y1 plus x3 into y1 minus y2. So ಇದು ಸೂತ್ರ. ಸೊ ಎಲ್ಲ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಬೇಕು. Half into 2 into 4 minus 3 plus 3 into 3 minus 2 minus 1 into 2 minus 4. So multiply ಮಾಡಿದ್ರೆ 2 into 1 plus 3 into 1 minus 1 into minus 2. So ಅಷ್ಟನ್ನು ಕೂಡಿಸಿದ್ರೆ 7 ಬರುತ್ತೆ. ಹಾಗಾಗಿ 7ರಿಂದ 2ನ್ನು ಭಾಗಿಸಿದ್ರೆ 3.5 ಮಾನಗಳಾಗುತ್ತೆ. ಸೊ ನೋಡಿ, 3 ಅಂಕಕ್ಕೆ ಡೈರೆಕ್ಟ್ ಸೂತ್ರ ಒಂದು ಕಲ್ತಿದ್ರೆ ಈಸಿಯಾಗಿ ಲೆಕ್ಕವನ್ನು ಬಿಡಿಸ್ಬೋದು. ಅದೇ ರೀತಿಯ ನೋಡಿ, ಇನ್ನು ಯಾವ ರೀತಿ ಕ್ವಶನ್ ಟ್ವಿಸ್ಟ್ ಮಾಡಿ ಕೇಳ್ತಾರೆ. A 4, -6, B 3, -2 ಮತ್ತು C 5, 2 ನಿರ್ದೇಶಾಂಕಗಳನ್ನು ಹೊಂದಿರುವ ABC ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯಿರಿ ಮತ್ತು ಮಧ್ಯರೇಖೆ ADಯ ಉದ್ದವನ್ನು ಕಂಡುಹಿಡಿಯಿರಿ. ಈಗ ABC ಕೊಟ್ಟಿದ್ದಾರೆ, D ಗೊತ್ತಿಲ್ಲ, ಕಂಡುಹಿಡಿಬೇಕು. D ಕಂಡಿಡ್ಕೊಂಡು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು ಮತ್ತು AD ಉದ್ದವನ್ನು ಸಹ ಕಂಡುಹಿಡಿಬೇಕು. ಸೊ ಫಸ್ಟ್ ತ್ರಿಭುಜದ ವಿಸ್ತೀರ್ಣವನ್ನು ಕಂಡಿಟ್ಕೊಳ್ಳೋಣ, ಏಕೆಂದರೆ 3 ಶೃಂಗಗಳನ್ನ ಕೊಟ್ಟಿದ್ದಾರೆ, ಕಂಡಿಟ್ಕೊಳ್ಳೋಣ. ಸೊ ಹಾಗಾಗಿ ತ್ರಿಭುಜ ABC ವಿಸ್ತೀರ್ಣ is equal to half into x1 into y2 minus y3. ಈ ಸೂತ್ರವನ್ನು ಬರ್ಕೊಳ್ಳಿ, ವ್ಯಾಲ್ಯೂಸ್ ಎಲ್ಲವನ್ನ ಸಬ್ಸ್ಟಿಟ್ಯೂಟ್ ಮಾಡಿ, ಮಲ್ಟಿಪ್ಲೈ ಮಾಡಬೇಕು, ಕಳಿಬೇಕು, ಅದೆಲ್ಲ ಮಾಡಿ ನಿಮಗೆ ಬರುವಂಥದ್ದು ಎಷ್ಟು ಬರುತ್ತೆ ವ್ಯಾಲ್ಯೂ? -6. ಸೊ ನಾವು ಯಾವಾಗಲೂ ಮೈನಸ್ಸನ್ನು ನೆಗ್ಲೆಕ್ಟ್ ಮಾಡ್ತೀವಿ, ಋಣಾತ್ಮಕ ಚಿಹ್ನೆನ. ಹಾಗಾಗಿ 6 ಮಾನಗಳು ಬರ್ತವೆ ತ್ರಿಭುಜ ABC ವಿಸ್ತೀರ್ಣ. ಸೊ ಈಗ ನನಗೆ AD ಉದ್ದ ಕಂಡುಹಿಡಿಬೇಕು ಅಂದರೆ D ಬಿಂದು ಗೊತ್ತಿರಬೇಕು. ಸೊ ಹೆಂಗೆ ಕಂಡುಹಿಡಿತೀರಾ? BC ಮಧ್ಯ ಬಿಂದು, ರೈಟ್? ಸೊ ಮಧ್ಯಬಿಂದು ಸೂತ್ರ ಹಾಕೊಂಡು D ಅನ್ನು ಕಂಡುಹಿಡ್ಕೊಳ್ಳೋಣ. ಹಾಗಾಗಿ ಈಗ ನಮಗೆ ಇದನ್ನ x1 y1 ಅಂತ ತೆಗೆದುಕೊಳ್ಳೋಣ, ಇದನ್ನು x2 y2 ಅಂತ ತೆಗೆದುಕೊಳ್ಳೋಣ. ತೆಗೆದುಕೊಂಡು ಮಧ್ಯಬಿಂದು ಸೂತ್ರಕ್ಕೆ ಹಾಕೊಳ್ಳೋಣ. So d of x comma y is equal to x1 plus x2 by 2 comma y1 plus y2 by 2. ಇದು ಮಧ್ಯಬಿಂದು ಸೂತ್ರ. ಸೊ ವ್ಯಾಲ್ಯೂಸ್ ಎಲ್ಲ ಹಾಕೋಣ. ಸೊ ಅಲ್ಲಿಗೆ 5 plus 3 by 2 comma 2 minus 2 by 2. So ಹಾಗಾಗಿ 4, 0 ಬರುತ್ತೆ ಮಧ್ಯಬಿಂದು. ಈಗ ಮಧ್ಯಬಿಂದು ಗೊತ್ತಿದೆ, ಏನೋ ಗೊತ್ತಿದೆ. ಸೊ AD ಉದ್ದ ಕಂಡುಹಿಡಿಬೇಕು ಅಂದರೆ ದೂರದ ಸೂತ್ರ ಬಳಸಬೇಕು. Square root of x2 minus x1 whole square plus y2 minus y1 whole square. So ಈಗ ನಾವು x1 x2 ಮತ್ತು y1 y2 value substitute ಮಾಡಿದ್ರೆ √36 ಬರುತ್ತೆ. ಅಲ್ಲಿಗೆ AD 6 ಮಾನಗಳು ಬರುತ್ತೆ. ಸೊ ಹಾಗಾಗಿ ನೀವು ಯಾವ ರೀತಿ ಮಾಡಬೇಕು, ಫಸ್ಟ್ ತ್ರಿಭುಜದ ವಿಸ್ತೀರ್ಣ, ಆಮೇಲೆ ಮಧ್ಯಬಿಂದು ಕಂಡುಹಿಡಬೇಕು, ದೂರ ಸೂತ್ರವನ್ನು ಸಹ ಇಲ್ಲಿ ಬಳಸಬೇಕಾಗತ್ತೆ. ಓಕೆನಾ? ಸೊ ಈ ರೀತಿ ಒಂದು ಲೆಕ್ಕ ಆದರೆ ನೆಕ್ಸ್ಟ್ A -2, -2 ಮತ್ತು B 5, 12 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ 3:4 ಬಿಂದುಗಳ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಅನುಪಾತವನ್ನು ಕೊಟ್ಟಿದ್ದಾರೆ, ಅರ್ಥ ಆಗ್ತಾ ಇದೆಯಾ? ಈಗ ನಾವು ಎರಡು ಬಿಂದುಗಳನ್ನ ಕೊಟ್ಟಿದ್ದಾರೆ ಮತ್ತು ಈ P of x comma y ಅನ್ನು ಕಂಡುಹಿಡಿಬೇಕು. ಸೊ ಬರ್ಕೊಳ್ಳೋಣ, x1 y1, x2 y2. So m1 m2ನು ಕೊಟ್ಟಿದ್ದಾರೆ. ಸೂತ್ರ ಏನು? ಭಾಗಶಃ ಪ್ರಮಾಣದ ಸೂತ್ರ m1 x2 plus m2 x1 by m1 plus m2 comma m1 x2 y2 plus m2 y1 divided by m1 m2. So ಎಲ್ಲ ಬೆಲೆಗಳನ್ನು ನಾವಿಲ್ಲಿಗೆ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳೋಣ. ಸೊ ಇದು x1 y1 x2 y2. So ಅಲ್ಲಿಗೆ ನಮಗೆ 15 minus 8 by 7 comma 36 minus 8 by 7 ಆಗುತ್ತೆ. ಸೊ ಕ್ಯಾಲ್ಕುಲೇಟ್ ಮಾಡಿದರೆ 7 by 7 28 by 7. So ಅಲ್ಲಿಗೆ 1, 4 ಆಯಿತು. ಸೊ ಅಲ್ಲಿಗೆ x ಏನಾಯಿತು, 1 comma x comma y 1, 4. ಹಾಗಾಗಿ ಈ ಮೂರೂ ಸೂತ್ರದ ಮೇಲೆ ಲೆಕ್ಕಗಳನ್ನು ನೀವು ಕಲ್ತ್ಕೊಳ್ಳೇಬೇಕು ಮಕ್ಕಳ, ವೆರಿ ಇಂಪಾರ್ಟೆಂಟ್. ನಿಮಗೆ ಇಲ್ಲಿ ಬಿಂದುಗಳು ಚೇಂಜ್ ಆಗ್ಬೋದು. ಸೊ ತ್ರಿಭುಜದ ವಿಸ್ತೀರ್ಣ, ಭಾಗಶಃ ಪ್ರಮಾಣದ ಸೂತ್ರ ಬಳಸಿ ಮಾಡುವಂಥ ಲೆಕ್ಕಗಳನ್ನೇ ನಿಮಗೆ ಎಕ್ಸಾಮಲ್ಲಿ ಕೇಳೋದು. ಸೊ ನಾನು ಇಲ್ಲಿ ಕೊಟ್ಟಿದ್ದೀನಿ 6 ಲೆಕ್ಕಗಳನ್ನ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಲಿಕ್ಕೆ ಬಿಂದುಗಳನ್ನ ಕೊಟ್ಟಿದ್ದೀನಿ, ಶೃಂಗ ಬಿಂದುಗಳನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅದೇ ರೀತಿ ನಿಮಗೆ ಇಲ್ಲಿ ಇನ್ನೂ ಒಂದು 6 ಲೆಕ್ಕಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಮಕ್ಕಳ. ಸೊ ಇಲ್ಲಿ ನೀವು ಎ ಬೆಲೆಯನ್ನು ಕಂಡುಹಿಡಬೇಕು. ಕೆಲವೊಂದು ಬಾರಿ ಅವರು ಭಾಗಶಃ ಪ್ರಮಾಣದಲ್ಲಿ ಅನುಪಾತವನ್ನು ಕೊಟ್ಟಿರ್ತಾರೆ, ಯಾವ ರೀತಿ ನಾವು ಭಾಗಶಃ ಪ್ರಮಾಣ ಸೂತ್ರ ಬಳಸಿ ಕಂಡುಹಿಡಿಬೇಕು. ಕೆಲವೊಂದು ಬಾರಿ ಅನುಪಾತವನ್ನ ಕೊಟ್ಟಿರೋದಿಲ್ಲ, ಯಾವ ರೀತಿ ಕಂಡುಹಿಡಬೇಕು. ಸೊ ಆ ರೀತಿಯ ಎಲ್ಲ ಲೆಕ್ಕಗಳನ್ನು ನಾನು ನಿಮ್ಗಿಲ್ಲಿ ಕೊಟ್ಟಿದ್ದೀನಿ ಮಕ್ಕಳ. ಸೊ ಲೆಕ್ಕಗಳನ್ನು ಬರೆದುಕೊಂಡು ಅಭ್ಯಾಸ ಮಾಡಿ. ನೆಕ್ಸ್ಟ್ ಆರನೇದು ಬಹುಪದೋಕ್ತಿಗಳು. ಈ ಪಾಠದಲ್ಲಿ ನಿಮಗೆ ಭಾಗಲಬ್ಧ ಮತ್ತೆ ಶೇಷ ಕಂಡುಹಿಡಿಯುವುದು ಅಥವಾ ಶೂನ್ಯತೆಯನ್ನು ಕಂಡುಹಿಡಿಯುವುದು, ಇದರ ಮೇಲೆ ಒಂದು ಲೆಕ್ಕ ಇದ್ದೇ ಇರುತ್ತೆ ಮಕ್ಕಳ, ವೆರಿ ಇಂಪಾರ್ಟೆಂಟ್. ಸೊ ನಾನಿಲ್ಲಿ ಕೊಡ್ತಿರೋ ಲೆಕ್ಕಗಳೆಲ್ಲ ನಿಮ್ಮ ಎಕ್ಸಾಮಿಗೆ ಕೇಳೋ ಪ್ರಶ್ನೆಗಳೇನೆ, ಅರ್ಥ ಆಗ್ತಿದೆಯಾ? ಬೇರೆ ಯಾವುದನ್ನು ಇದನ್ನ ಓದಿ ಅದನ್ನ ಓದಿ ಅಂತ ಹೇಳ್ತಿಲ್ಲ, ಯಾವುದನ್ನು ಕೇಳ್ತಾರೆ ಡೈರೆಕ್ಟಾಗಿ ಅದನ್ನೇ ಹೇಳ್ತಾ ಇದ್ದೀನಿ.
ಸೊ ಬಹುಪದೋಕ್ತಿಗಳಿಂದ ಫಸ್ಟ್ ನಾವು ಭಾಗಾಕಾರವನ್ನು ಕಲ್ತ್ಕೊಳ್ಳೇಬೇಕು ಮಕ್ಕಳು. ಯಾಕೆಂದರೆ ಭಾಗಲಬ್ಧ ಮತ್ತು ಶೇಷ ಕಂಡುಹಿಡೀರಿ ಅಂತ ಕೊಡ್ತಾರೆ, ಅಥವಾ ಶೂನ್ಯತೆ ಕೊಟ್ಬಿಟ್ಟು ಇನ್ನೆರಡು ಶೂನ್ಯತೆಗಳನ್ನ ಕಂಡುಹಿಡೀರಿ ಅಂತ ಕೊಡ್ತಾರೆ. ಹಾಗಾಗಿ ಎರಡೂ ರೀತಿ ಲೆಕ್ಕಗಳನ್ನು ಓದ್ಕೋಬೇಕು. ಒಂದನೇ ಲೆಕ್ಕ ನೋಡೋಣ. P of x is equal to x cube minus 3x square plus 3x minus 5. ಇದನ್ನು g of x is equal to x square minus x plus 1 ಇದರಿಂದ ಭಾಗಿಸಿ ಭಾಗಲಬ್ಧ ಕ್ಯೂ ಆಫ್ ಎಕ್ಸ್ ಮತ್ತು ಆರ್ ಆಫ್ ಎಕ್ಸ್ಗಳನ್ನು ಕಂಡುಹಿಡಿಯಿರಿ. ಸೊ ಈಗ ನಾವು ಭಾಗಾಕಾರ ಮಾಡಬೇಕು. ಜಿ ಆಫ್ ಎಕ್ಸ್ ಇಂದ ಪಿ ಆಫ್ ಎಕ್ಸ್ ಇಂದ ಭಾಗಿಸ್ಬೇಕು. ಕ್ವಶನ್ ಬರ್ಕೊಳ್ಳೋಣ. X square minus x plus 1 divided by x cube minus 3x square plus 3x minus 5. So ಇಲ್ಲಿ ಎಕ್ಸ್ ಕ್ಯೂಬ್ ಇದೆ, ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ. ಹಾಗಾಗಿ ಎಕ್ಸ್ ಜೊತೆ ಮಲ್ಟಿಪ್ಲೈ ಮಾಡಿದ್ರೆ ಏನಾಗುತ್ತೆ? ಎಕ್ಸ್ ಬರ್ಕೊಳ್ಳೋಣ. X into x square x cube minus x square plus x. So ಚಿಹ್ನೆ ಚೇಂಜ್ ಮಾಡಿಕೊಂಡ್ರೆ x cube x cube cancel. So ಉಳಿಯುವಂಥದ್ದು minus 2x square plus 2x minus 5. So ಇಲ್ಲಿ -2 ಇದೆ, ಇಲ್ಲಿ ಬರೀ 2 ಇದೆ. ಹಾಗಾಗಿ -2 ಬರ್ಕೊಂಡ್ರೆ ನಮಗೇನಾಗುತ್ತೆ? Minus 2x square plus 2x minus 2. So ಚಿಹ್ನೆ ಚೇಂಜ್ ಮಾಡಿದ್ರೆ ಇವೆರಡೂ ಕ್ಯಾನ್ಸಲ್ ಆಗುತ್ತೆ, ಉಳಿಯುವಂಥದ್ದು -3. ಅಲ್ಲಿಗೆ ನಮಗೆ ಆರ್ ಆಫ್ ಎಕ್ಸ್ ಸಿಕ್ತು, Q of x. Q of x ಎಷ್ಟಾಯ್ತು ಮಕ್ಕಳ? X minus 2, R of x minus 3. So ಇದನ್ನ ನಾವು ಶೇಷ ಅಂತೀವಿ, ಕ್ಯೂ ಆಫ್ ಎಕ್ಸ್ ಅನ್ನ ಭಾಗಲಬ್ಧ ಅಂತೇಳಿ ಕರಿತೀವಿ. ಸೊ ಈ ರೀತಿಯ ಒಂದು ಲೆಕ್ಕವನ್ನ ಕೇಳೋ ಚಾನ್ಸಸ್ ಇರುತ್ತೆ. ಅಥವಾ ಇನ್ಯಾವ ರೀತಿ ಲೆಕ್ಕ? P of x is equal to x square minus 2x minus 8. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡು ಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಈ ರೀತಿ ಲೆಕ್ಕವನ್ನು ಸಹ ಕೇಳ್ತಾರೆ. ಫಸ್ಟ್ ನಮ್ಗೆ ಅವ್ರು ಕೇಳಿರೋದೇನು? ಶೂನ್ಯತೆ ಕಂಡುಹಿಡಿಯಬೇಕು. ಸೊ ಅಲ್ಲಿ ಒಂದು ಸಮೀಕರಣ ಕೊಟ್ಟಿದ್ದಾರೆ, x square minus 2x minus 8. ಇದನ್ನು ಅಪವರ್ತನ ವಿಧಾನದಿಂದಲೇ ಅಪವರ್ತಿಸಿ ಶೂನ್ಯತೆ ಕಂಡುಹಿಡಿಯಬೇಕು. ಮಲ್ಟಿಪ್ಲೈ ಮಾಡಿದ್ರೆ 8 ಬರಬೇಕು, ಕೂಡಿಸಿದ್ರೆ 2 ಬರಬೇಕು. ಅಂತ ಸಂಖ್ಯೆ ಯಾವುದು? 4 2 8. ಸೊ ಹಾಗಾಗಿ ಬರ್ಕೊಳ್ಳಿ. ಸೊ ಇಲ್ಲಿ ಎಕ್ಸ್ ಕಾಮನ್ ಇದೆ, ಇಲ್ಲಿ 2 ಕಾಮನ್ ಇದೆ. ಸೊ ಅಲ್ಲಿಗೆ x plus 2 x minus 4 ಆಗುತ್ತೆ. ಸೊ ಅಲ್ಲಿಗೆ x is equal to minus 2, x is equal to 4. ಈಗ ನನಗೆ ಎರಡು ಶೂನ್ಯತೆಗಳು ಸಿಗ್ತವೆ. ಒಂದು ಆಲ್ಫಾ -2 ಆಯಿತು, ಇನ್ನೊಂದು ಬೀಟಾ 4 ಆಯಿತು. ಸೊ ಈಗ ಆದಾಗ ನಾವು ರಿಲೇಶನ್ಶಿಪ್ ನೋಡ್ಬೇಕು, ಹೌದಲ್ವಪ್ಪ? ಆಲ್ಫಾ ಪ್ಲಸ್ ಬೀಟಾ ಅಂದರೆ ಶೂನ್ಯತೆಗಳ ಮೊತ್ತ ಮೈನಸ್ ಬಿ ಬೈ ಎ. ಅದೇ ರೀತಿ ಗುಣಲಬ್ಧ alpha beta is equal to c by a. So ಹಾಗಾಗಿ ಈಗ ನಾವು ತಾಳೆ ನೋಡಲೇಬೇಕು. ಸೊ ಹಾಗಾಗಿ minus 2 plus 4 is equal to minus of minus 2 divided by 1, ಯಾಕೆಂದರೆ ಬಿ ಬೆಲೆ -2 ಇದೆ. ಸೊ ಹಾಗಾಗಿ 2 is equal to 2. So ಇದು ಸಹ ಸರಿಯಾಗಿದೆ. ಅದೇ ರೀತಿ ಇಲ್ಲಿ ಮಾಡಿ minus 8 is equal to minus 8 ಆಗುತ್ತೆ. ಸೊ ಇದು ಸಹ ಸಹ ಸಂಬಂಧವನ್ನು ಹೊಂದಿದೆ. ಸೊ ಇಷ್ಟು ಪ್ರೂವ್ ಮಾಡಿದ್ರೆ ನಿಮಗೆ 3 ಅಂಕ ಸಿಗುತ್ತೆ. ಹಾಗಾಗಿ ಎರಡೂ ರೀತಿಯ ಲೆಕ್ಕಗಳನ್ನು ಸಹ ನೀವು ಕಲಿಬೇಕು. ಸೊ ಇನ್ನೊಂದು ಇಲ್ಲಿ ಯಾವ ರೀತಿ ಲೆಕ್ಕ ಕೇಳ್ತಾರೆ? P of x is equal to x to the power 4 plus x cube minus 11x square minus 9x plus 18. ಬಹುಪದೋಕ್ತಿಯ ಎರಡು ಶೂನ್ಯತೆಗಳು 3 ಮತ್ತು -3. ಶೂನ್ಯತೆಗಳನ್ನ ಕೊಟ್ಟುಬಿಟ್ಟಿದ್ದಾರೆ.
ಇನ್ನು ಉಳಿದ ಎರಡು ಶೂನ್ಯತೆಗಳನ್ನು ನಾವಿಲ್ಲಿ ಕಂಡುಹಿಡಿಯಬೇಕು. ಸೊ ಪಿ ಆಫ್ ಎಕ್ಸ್ ಗೊತ್ತಿದೆ, ಇನ್ನೆರಡು ಶೂನ್ಯತೆಗಳು x is equal to 3, x is equal to -3. ಹಾಗಾಗಿ ಅದೇನಾಗುತ್ತೆ, ಈ ಕಡೆ ಬಂದರೆ ಎಕ್ಸ್ ಪ್ಲಸ್ 3, ಇನ್ನೊಂದು ಎಕ್ಸ್ ಮೈನಸ್ 3 ಆಯಿತು. ಸೊ ಇವುಗಳು ಪಿ ಆಫ್ ಎಕ್ಸ್ನ ಅಪವರ್ತನಗಳಾಗಿವೆ. ಸೊ ಹಾಗಾಗಿ ಇವೆರಡನ್ನ ಮಲ್ಟಿಪ್ಲೈ ಮಾಡಿದ್ರೆ it is in the form of a square minus b square. So that x square minus 9 ಆಯಿತು. ಸೊ ಎಕ್ಸ್ ಸ್ಕ್ವೇರ್ ಮೈನಸ್ 9 ಇಂದ ನಾವು ಇದನ್ನ ಭಾಗಿಸ್ಬೇಕಾಗುತ್ತೆ. ಸೊ ಹಾಗಾಗಿ ಬರ್ಕೊಳ್ಳೋಣ ಈ ರೀತಿ. ಎಕ್ಸ್ ಸ್ಕ್ವೇರ್ ಇಲ್ಲಿ ಏನು ಎಕ್ಸ್ ಇಲ್ಲ ಅಂದಿರೋದಕ್ಕೆ ಪ್ಲಸ್ 0 ಎಕ್ಸ್ ಮೈನಸ್ 9 ಅಂತ ಬರ್ಕೊಂಡು ಭಾಗಿಸಿ. ಸೊ ಹಾಗಾಗಿ ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಮಾಡಿದ್ರೆ x to the power 4 plus 0 x cube minus 9 x square. So ಇವು ಕ್ಯಾನ್ಸಲ್ ಆದರೆ ಉಳಿಯುವಂಥದ್ದು x square x cube minus 2 x square minus 9 x. So ಹಾಗಾಗಿ ಎಕ್ಸಿಂದ ಮಲ್ಟಿಪ್ಲೈ ಮಾಡಿದ್ರೆ x cube minus 0 x square minus 9 x. So ಇದು ಕ್ಯಾನ್ಸಲ್ ಆಗುತ್ತೆ, ಇದು ಸಹ ಕ್ಯಾನ್ಸಲ್ ಆಗುತ್ತೆ, ಉಳಿಯುವಂಥದ್ದು minus 2 x square plus 18. So multiply ಮಾಡಿದ್ರೆ ನಮಗೆ ಸಿಗುವಂಥದ್ದು 0. ಅಲ್ಲಿಗೆ ನಮಗೆ ಕ್ಯೂ ಆಫ್ ಎಕ್ಸ್ ಸಿಕ್ತು, ಆರ್ ಆಫ್ ಎಕ್ಸ್ ಏನಾಯಿತು, 0 ಆಯಿತು. ಅರ್ಥ ಆಗ್ತಾ ಇದೆಯಾ ಮಕ್ಕಳ? ಸೊ ಈಗ ಬರ್ಕೊಳ್ಳೋಣ ನಾವು. ಸೊ ಪಿ ಆಫ್ ಎಕ್ಸ್ ಏನು ಕೊಟ್ಟಿದ್ದಾರೆ, x to the power 4 plus x cube minus 11 x square minus 9 x plus 18. ಹಾಗಾಗಿ ಇಲ್ಲಿ ನಮಗೆ ಎರಡು ಬಂದಿದೆ, ಇವೆರಡನ್ನು ಮಲ್ಟಿಪ್ಲೈ ಮಾಡಿದ್ರೆ ಈ ವ್ಯಾಲ್ಯೂ. ಸೊ ಹಾಗಾಗಿ x square minus 9 x square plus x minus 2. So x square plus x minus 2ಗೆ ಬರುವಂತಹ ಇನ್ನೆರಡು ಶೂನ್ಯತೆಗಳು ಯಾವಪ್ಪ ಅಂದರೆ x plus 2 into x minus 1. So ಹಾಗಾಗಿ x is equal to -2 ಬರುತ್ತೆ, x is equal to 1 ಬರುತ್ತೆ. ಸೊ ಇದು ಹೆಂಗ್ ಬಂತಪ್ಪ ಅಂದರೆ ನೀವು ಇದನ್ನು ಅಪವರ್ತಿಸಿದ್ರೆ ನಮಗೆ ಈ ಎರಡು ಬಂದೇ ಬರ್ತವೆ. ಸೊ ಹಾಗಾಗಿ ಇನ್ನೆರಡು ಶೂನ್ಯತೆಗಳು ಯಾವಪ್ಪ ಅಂದರೆ -2 ಮತ್ತು 1. ಸೊ ಈ ರೀತಿ ಕಂಡುಹಿಡಿಯುವಂತಹ ನೋಡಿ, ನಾನು ನಿಮಗೆ ನಾಲ್ಕು ಸಹ ಏನು ಮಾಡಿದ್ದೀನಿ, ಡಿಫ್ರೆಂಟ್ ಟೈಪ್ಸ್ ಕ್ವಶನ್ಸನ್ನು ಕೊಟ್ಟಿದ್ದೀನಿ. ಹಾಗಾಗಿ ಅಷ್ಟನ್ನು ನೀವು ಇದೇ ರೀತಿ ಪ್ಯಾಟ್ರನ್ನನ್ನೇ ಅಭ್ಯಾಸ ಮಾಡಿ, ನೀವು ಎಕ್ಸಾಮ್ಗೆ ಇದ್ರೊಳಗಡೆನೆ ಬರ್ತವೆ ನಿಮಗೆ. ನೆಕ್ಸ್ಟ್ ಎಕ್ಸ್ ಸ್ಕ್ವೇರ್ ಮೈನಸ್ 3 ಬಹುಪದೋಕ್ತಿಯು 2 x 4 to the power 4 plus 3 x cube minus 2 x square minus 9 x minus 12ರ ಅಪವರ್ತನವೇ ಪರೀಕ್ಷಿಸಿ. ಇದು ಇದರ ಅಪವರ್ತನವಾಗಿದೆ ಪರೀಕ್ಷಿಸಿ. ಸೊ ಭಾಗಿಸಿ. ಸೊ ಭಾಗಿಸಿದಾಗ ಕಂಪ್ಲೀಟಾಗಿ ನಿಮಗೆ ಶೇಷ 0 ಬಂತು ಅಂದರೆ 100% ಅದು ಅಪವರ್ತನ ಆಗಿರ್ತದೆ. ಅರ್ಥ ಆಗ್ತಿದೆಯಾ? ಸೊ ನಿಮ್ಗೆ ಇಲ್ಲಿ ಒಂದಷ್ಟು ಲೆಕ್ಕಗಳನ್ನು, ಮೂರೂ ರೀತಿಯ ಲೆಕ್ಕಗಳನ್ನು ಸಹ ನಾನು ನಿಮಗೆ ಕೊಟ್ಟಿದ್ದೀನಿ. ಸಹ ಸಂಬಂಧವನ್ನು ಯಾವ ರೀತಿ ಆ ರೀತಿ ಪ್ರಶ್ನೆನೂ ಕೇಳಿದ್ದೀನಿ. ಆಮೇಲೆ ಭಾಗಾಕಾರ ವಿಧಾನದಿಂದ ಕ್ಯೂ ಆಫ್ ಎಕ್ಸ್ ಮತ್ತು ಆರ್ ಆಫ್ ಎಕ್ಸ್ ಅನ್ನು ಕಂಡುಹಿಡಿಯೋದು. ಸೊ ಈ ರೀತಿ ಲೆಕ್ಕಗಳನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ತ್ರಿಕೋನಮಿತಿ ಅಥವಾ ತ್ರಿಭುಜದ ಮೇಲಿನ ಲೆಕ್ಕಗಳು. ಸೊ ತ್ರಿಕೋನಮಿತಿ ಮೇಲೆ ಲೆಕ್ಕಗಳನ್ನು ಕೇಳಿ ಕೇಳ್ತಾರೆ 3 ಅಂಕಕ್ಕೆ. ಸೊ ಇದೇ ರೀತಿ ಅಲ್ಲಿ ನಮಗೆ ತುಂಬ ಕ್ವಶನ್ಸ್ ಬರ್ತವೆ. ಸೊ ನಿಮ್ಗೊಂದಷ್ಟು ಐಡಿಯಾ ಸಿಗಲಿ ಅಂತ ಎಕ್ಸಾಮಲ್ಲಿ ಕೇಳಿರೋ ಕ್ವಶನ್ಸನ್ನು ತಗೊಂಡಿದ್ದೀನಿ. Cos theta by 1 plus sin theta plus 1 by sin theta by cos theta is equal to 2 secant theta ಎಂದು ಸಾಧಿಸಿ. ಸೊ ಇಲ್ಲಿ ನೀವೇನು ಮಾಡಬೇಕಾಗುತ್ತೆ, ಲಸಹವನ್ನು ತೆಗೆದುಕೊಳ್ಬೇಕಾಗುತ್ತೆ. ಲಸಹ ತೆಗೆದುಕೊಂಡಾಗ ನಮಗೆ cos square theta plus 1 plus sine whole square theta. So ಇದನ್ನ ಸರಿ ಎಕ್ಸಾಮ್ಗೂ ಸಹ ನಾನು ನಿಮಗೆ ಕೇಳಿದರು. ಸೊ ಅಲ್ಲಿಗೆ cos square theta plus 1 plus sine square theta into 2 into sine theta ಆಗುತ್ತೆ. ಸೊ ಹಾಗಾಗಿ sine square theta plus cos square theta 1 ಆಗುತ್ತೆ.
ಡಿನಾಮಿನೇಟರ್ ಹಾಗೆ ಬರ್ಕೊಳ್ತಾ ಹೋಗಿ. ಪ್ಲಸ್ 1 ಪ್ಲಸ್ 1 2 ಆಗುತ್ತೆ. 2 plus 2 sine theta, 2 common ತೆಗೆದ್ಬಿಟ್ರೆ ನಿಮಗೆ 1 ಪ್ಲಸ್ ಸೈನ್ ಥೀಟಾ ಆಗುತ್ತೆ. ಸೊ ಹಾಗಾಗಿ ಅದೆರಡು ಕ್ಯಾನ್ಸಲ್ ಆದರೆ 2 by cos theta, 2 by cos theta is nothing but secant theta. ಹಾಗಾಗಿ LHS is equal to RHS ಆಯಿತು. ಅದೇ ರೀತಿ ಇನ್ನೊಂದು ಲೆಕ್ಕ ಇಲ್ಲಿ ನೋಡಿ, cos theta by 1 minus tan theta plus sine theta by 1 by minus cos theta is cot theta is equal to cos theta plus sine theta ಅಂತ ಹೇಳಿ ಪ್ರೂವ್ ಮಾಡಬೇಕು. ಸೊ ಫಸ್ಟ್ ಲೆಫ್ಟ್ ಸೈಡ್ ತಗೊಟ್ಕೊಳ್ಳೋಣ. ಸೊ ಇಲ್ಲೂ ಸಹ ನೀವೇನು ಮಾಡಬೇಕು, cos theta by 1 minus tan theta, tan ಅನ್ನು ನಾವು ಸೈನ್ ಬೈ ಕಾಸ್ ಅಂತ ಬರ್ಕೋಬೋದು. ಅದೇ ರೀತಿ ಇಲ್ಲಿ ನೀವು ಕಾಟನ್ನು ಕಾಸ್ ಬೈ ಸೈನ್ ಅಂತ ಹೇಳಿ ಬರ್ಕೊಳ್ಬೋದು. ಓಕೆ, ಸೊ ಈಗ ನೀವು ಅದರ LCM ಅನ್ನು ತೆಗೆದುಕೊಂಡ್ರೆ ನಿಮಗೆ cos theta by cos theta minus sine theta by cos theta, sine theta by sine theta minus sine theta by sine theta. So ಯಾಕೆ ಈ ರೀತಿ ಮಾಡ್ಕೊಂಡು ಬಂದ್ರೆ ಕ್ರಾಸ್ ಇದನ್ನ ವೃತ್ಕ್ರಮ ಮಾಡ್ಕೊಂಡ್ರೆ ಕಾಸ್ ಸ್ಕ್ವೇರ್ ಥೀಟಾ ಆಗುತ್ತೆ, ಇಲ್ಲಿ ಸೈನ್ ಸ್ಕ್ವೇರ್ ಥೀಟಾ ಆಗುತ್ತೆ. ಸೊ ಹಾಗಾಗಿ ಈಗ ನಾವು ಇದನ್ನ ಕಂಪ್ಲೀಟ್ ಆಗಿ ಮಾಡ್ಕೊಂಡ್ರೆ, ಸೊ ಇಲ್ಲಿ ನಮಗೆ ಇಲ್ಲಿ ಮೈನಸ್ ಅನ್ನ ನೀವು ಪ್ಲಸ್ ಇದೆ, ಮೈನಸ್ ಕಾಮನ್ ತೆಗೆದುಕೊಂಡ್ರೆ cos theta minus sine theta ಆಗುತ್ತೆ. ಸೊ ಆಗ ನಮ್ಗೆ ಏನ್ ಮಾಡ್ಬೋದು, ಎರಡನ್ನ ನೀವು cos theta minus sine theta whole square ಅಂತ ಹೇಳಿ ನೀವು ಬರ್ಕೊಂಡ್ರೆ ಒಂದು cos theta minus sine theta, ಇಲ್ಲಿ ಒಂದು cos theta minus sine theta cancel ಆದ್ರೆ ಉಳಿಯುವಂಥದ್ದು cos theta plus sine theta. So ಈ ರೀತಿ ಲೆಕ್ಕಗಳನ್ನ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದು ಸಹ ಅದೇ ರೀತಿಯ ಲೆಕ್ಕ. ಸೊ ನಿಮಗೆ ನೋಡಿ ಇಲ್ಲಿ ಕೊಟ್ಟಿದ್ದೀನಿ ನಾನು ನಿಮಗೆ ಈ ಕ್ವಶನ್ಸನ್ನು, ಈ ರೀತಿಯ ಕ್ವಶನ್ಸ್ಗಳನ್ನು ನೀವು ಸಹ ಅಭ್ಯಾಸ ಮಾಡ್ಕೊಳ್ಳಿ. ವಿಡಿಯೋನ ಪಾಸ್ ಮಾಡಿಕೊಂಡು ಕ್ವಶನ್ ಬರ್ಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ಯಾವ ರೀತಿ ಪ್ರೂವ್ ಮಾಡೋದು ಅಂತ ಹೇಳಿ ನೀವು ನೋಡ್ತಾ ಹೋಗಿ, ಆಗ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು square root of 1 plus sine A by 1 minus sine A is equal to secant A plus tan A. So ಇಲ್ಲಿ ನೀವು ಛೇದ ಅಕರಣೀಕರಣಗೊಳಿಸ್ತಾರಲ್ಲ, ಆ ಒಂದು ಮೆಥಡನ್ನು ನೀವು ಮಾಡ್ಕೊಳ್ತಾ ಹೋದರೆ ಈಸಿಯಾಗಿ ನೀವು ಈ ಲೆಕ್ಕವನ್ನು ಬಿಡಿಸ್ಬೋದು. ಸೊ ಪ್ರೂವ್ ಮಾಡ್ಬೋದು ಇಷ್ಟು. ಸೊ ಅರ್ಥ ಆಗಿದೆಯಲ್ಲ? ಸೊ ಈ ರೀತಿಯ ಎಲ್ಲ ಲೆಕ್ಕಗಳನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಒಂದಷ್ಟು ಪ್ರಾಕ್ಟೀಸಿಂಗ್ ಕ್ವಶನ್ಸು ಸಹ ನಾನು ನಿಮಗಿಲ್ಲಿ ಕೊಟ್ಟಿದ್ದೀನಿ ಮಕ್ಕಳ. ಈ ರೀತಿಯ ಕ್ವಶನ್ಸನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದರಲ್ಲೇ ಈ ರೀತಿ ಪ್ಯಾಟ್ರನಲ್ಲೇ ನಿಮಗೆ ಒಂದು ಪ್ರಶ್ನೆಯನ್ನ 3 ಅಂಕಕ್ಕೆ ಕೇಳ್ತಾರೆ. ನೆಕ್ಸ್ಟ್ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ವೆರಿ ಇಂಪಾರ್ಟೆಂಟ್, ಯಾವುದು ಬೇಕಾದರೂ ಕೇಳ್ಬೋದು ಮಕ್ಕಳ. ಅಭ್ಯಾಸವನ್ನ ಮಾಡ್ಕೊಳ್ಳಿ, ಐಡಿಯಾಸ್ ಗೊತ್ತಿರಬೇಕು, ಯಾವ ರೀತಿ ಲೆಕ್ಕ ಬಿಡಿಸ್ಬೇಕು ಅನ್ನೋ ಒಂದು ನೀವು ಸ್ಟ್ರಾಟಜಿಯನ್ನ ಹಾಕೊಂಡ್ರೆ ಮಾತ್ರ ನಿಮಗೆ ಲೆಕ್ಕವನ್ನು ಬಿಡಿಸ್ಲಿಕ್ಕೆ ಆಗುತ್ತೆ. ಸೊ ನಿಮ್ಗೊಂದಷ್ಟು ಎಕ್ಸಾಂಪಲ್ ಪ್ರಾಬ್ಲಮ್ಸ್ ಮಾಡ್ತಾ ಹೋಗ್ತೀನಿ. ವೃತ್ತಗಳಲ್ಲಿ ಎರಡನ್ನ ಬಾಹ್ಯವಾಗಿ ಸ್ಪರ್ಶಿಸುವಂತೆ 6 ಸೆಂಟಿಮೀಟರ್, 4 ಸೆಂಟಿಮೀಟರ್ ಮತ್ತು 7 ಸೆಂಟಿಮೀಟರ್ ಕೇಂದ್ರವಾಗಿರುವ 4 ವೃತ್ತಗಳನ್ನು ಚಿತ್ರದಲ್ಲಿ ತೋರಿಸಲಾಗಿದೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ. ಇಲ್ಲಿ 4 ಚಿತ್ರ ಇದೆ. ಸೊ ಇಲ್ಲಿ ನಮಗೊಂದು ಚೌಕ ಇದೆ, ಈ ಮಧ್ಯಭಾಗದಲ್ಲಿ ಬಣ್ಣ ಹಚ್ಚಿದ್ರೆ ಇದರ ವಿಸ್ತೀರ್ಣ ಕಂಡುಹಿಡಿಬೇಕು. ಸೊ ಈಗ ನಮ್ಗೆ ಇಲ್ಲಿ ಏನೇನು ಕೊಟ್ಟಿದ್ದಾರೆ, ಚೌಕದ ಅಳತೆ. ಯಾಕೆ ಚೌಕದ ಅಳತೆ 14 ಸೆಂಟಿಮೀಟರ್? ತುಂಬಾನೇ ಈಸಿ. ಯಾಕೆ ಅಂತ ಹೇಳಿದ್ರೆ 14 ಸೆಂಟಿಮೀಟರ್ ಅಂದ್ರೆ ಇವುಗಳ ವೃತ್ತದ ತ್ರಿಜ್ಯ ಏನಾಗಿದೆ 7 ಸೆಂಟಿಮೀಟರ್. ಸೊ ಅಲ್ಲಿಗೆ ನಮಗೆ ಚೌಕದ ಅಳತೆ ಗೊತ್ತಾಯ್ತು. ವೃತ್ತಗಳ ಅಳತೆನೂ ಸಹ ನಮಗವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ವೃತ್ತದಲ್ಲಿ R very easy, A by 2 ಮಾಡ್ಕೊಬಿಟ್ರೆ 7 centimetre ಬರುತ್ತೆ. ಹಾಗಾಗಿ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣಕ್ಕೆ ಸೂತ್ರ ಸೊ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂದರೆ ಚೌಕದ ವಿಸ್ತೀರ್ಣ ಮೈನಸ್ 4 ವೃತ್ತ ಚತುರ್ಥಕಗಳ ವಿಸ್ತೀರ್ಣವನ್ನು ಮಾಡಬೇಕಾಗುತ್ತೆ. ಸೊ ವೃತ್ತ ಚತುರ್ಥಕದ ವಿಸ್ತೀರ್ಣಕ್ಕೆ pi r square by 4. So ಹಾಗಾಗಿ 14 into 14 minus 4 4 cancel ಆದರೆ ಪೈ ಆರ್ ಸ್ಕ್ವೇರ್ ಆಗುತ್ತೆ. ಸೊ ಅಲ್ಲಿಗೆ ನಮಗೆ 42 ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. ಓಕೆನಾ? ಸೊ ಈ ರೀತಿ ಲೆಕ್ಕವನ್ನು ಕೇಳ್ತಾರೆ. ಅಥವಾ ಇಲ್ಲಿ ನೋಡಿ, ABCDU 14. So ಇದನ್ನು 2 ಮಾರ್ಕ್ಸಿಗೆ ಕೇಳಿದ್ರು ಅಂದರೆ ಈಗಲೂ 2 ಮಾರ್ಕ್ಸಿಗೆ ಕೇಳ್ತಾರೆ ಅಂತಲ್ಲ, ಆಗ ಅದರ ವೆಯ್ಟೇಜ್ ಅಷ್ಟಿತ್ತು ಮಕ್ಕಳೇ, ಈಗ ಇದನ್ನ 3 ಮಾರ್ಕ್ಸಿಗೆ ಕೇಳ್ತಾರೆ. ಹಾಗಾಗಿ ಮೇಡಮ್ ಯಾಕೆ ಇದನ್ನು ಕೊಟ್ಟಿದ್ದಾರಲ್ಲ, ಸೊ ಈ ರೀತಿ ಲೆಕ್ಕಗಳನ್ನು ನೀವೀಗ ಅಭ್ಯಾಸ ಮಾಡಬೇಕು. ಸೊ ABCDU 14 centimetre ಬಾಹುವಿರೋ ಒಂದು ಚೌಕ. ಇದರಲ್ಲಿ ತೋರಿಸಿರುವಂತೆ 4 ಸರ್ವಸಮ ವೃತ್ತಗಳನ್ನು ರಚಿಸಲಾಗಿದೆ. ಛಾಯೆಗೊಳಿಸಿದ ವಲಯದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಇದು ಚೌಕದ ಒಂದು ಸುತ್ತಳತೆ, ಇದು ಬಾಹು ಕೊಟ್ಟಿದ್ರೆ 14 14. ಅಲ್ಲಿಗೆ ನಮಗೆ ಗೊತ್ತಾಗಬೇಕು ಮಕ್ಕಳ, ಒಂದೊಂದು ವೃತ್ತದ ಏನು ವ್ಯಾಸ 7 ಸೆಂಟಿಮೀಟರ್ ಬಂದ್ಬಿಡುತ್ತೆ. ಒಂದು ವೃತ್ತದ ವ್ಯಾಸ 7 ಸೆಂಟಿಮೀಟರ್ ಬಂದ್ಬಿಡುತ್ತೆ. ಸೊ ಯಾಕೆ ಅಂತ ಹೇಳಿದ್ರೆ ಈಗ ಇದು 14 ಸೆಂಟಿಮೀಟರ್ ಅಂದ್ರೆ ಇಲ್ಲಿಂದ ಇಲ್ಲಿಗೆ 7, ಇಲ್ಲಿಂದ ಇಲ್ಲಿಗೆ 7. ಸೊ ಅಲ್ಲಿಗೆ ವ್ಯಾಸ 7 ಸೆಂಟಿಮೀಟರ್ ಬರುತ್ತೆ. ಸೊ ನೀವೇ ಕಂಡಿಡ್ಕೋಬಹುದು ಚೌಕದ ಬಾಹು ಬೈ 2 ಮಾಡಿ, ಯಾಕೆಂದ್ರೆ ಒಂದು ಚೌಕದ ಬಾಹುಗೆ 2 ವೃತ್ತ. ಸೊ ಅಲ್ಲಿಗೆ 7 ಸೆಂಟಿಮೀಟರ್ ಬರ್ತದೆ. ಸೊ ತ್ರಿಜ್ಯ ಏನಾಗುತ್ತೆ 7/2 ಸೆಂಟಿಮೀಟರ್, ರೈಟ್? ಸೊ ಹಾಗಾಗಿ ಛಾಯೆಗೊಳಿಸಿದ ವಿಸ್ತೀರ್ಣವನ್ನು ಕಂಡುಹಿಡಬೇಕು ಅಂದ್ರೆ ABCD ಚೌಕದ ವಿಸ್ತೀರ್ಣ ಮೈನಸ್ 4 ವೃತ್ತಗಳ ವಿಸ್ತೀರ್ಣ, ಅಷ್ಟು ಮಾಡಿದ್ರೆ ಸಾಕು. ಸೊ ಬಾಹು square minus 4 into pi r square ಮಾಡಬೇಕು. ಸೊ ಹಾಗಾಗಿ 14 square minus 4 into 22 by 7 into 7 by 2 into 7 by 2. 7 7 cancel ಆಗುತ್ತೆ, 2 1 2 2 2 ಮತ್ತೆ 2 ಈ 2 ಕ್ಯಾನ್ಸಲ್ ಆಗುತ್ತೆ, ಉಳಿಯುವಂಥದ್ದು 196 minus 50 154. So 42 centimetre square ಆಗುತ್ತೆ. ನೆಕ್ಸ್ಟ್ ಅದೇ ರೀತಿಯ ಇನ್ನೊಂದು ಲೆಕ್ಕ ಇಲ್ಲಿ ನೋಡಿ, 2 ವೃತ್ತಗಳನ್ನ ಕೊಟ್ಟಿದ್ದಾರೆ, ಕಾನ್ಸೆಂಟ್ರಿಕ್ ಸರ್ಕಲ್ಸ್, ಏಕಕೇಂದ್ರೀಯ ವೃತ್ತಗಳನ್ನ ಕೊಟ್ಟಿದ್ದಾರೆ. ಮೊದಲನೇ ವೃತ್ತ 7 ಸೆಂಟಿಮೀಟರ್ ತ್ರಿಜ್ಯ, ಎರಡನೇದು 14 ಸೆಂಟಿಮೀಟರ್, AOCನು ಕೊಟ್ಟಿದ್ದಾರೆ. ಈ ಒಂದು ಛಾಯಾಕೃತವಾದ ಭಾಗದ ವಿಸ್ತೀರ್ಣವನ್ನ ಹೇಳ್ಬೇಕು. ಸೊ ಈಗ ನಮಗೆ ಸ್ಮಾಲ್ ಆರ್ ಕೊಟ್ಟಿದ್ದಾರೆ, ಹೊರ ತ್ರಿಜ್ಯ ಒಳ ತ್ರಿಜ್ಯ ಗೊತ್ತಿದೆ, AOCನು ಕೊಟ್ಟಿದ್ದಾರೆ. ಹಾಗಾಗಿ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ is equal to ತ್ರಿಜ್ಯಾಂತರ ಖಂಡ AOC ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ BOD ತ್ರಿಭುಜದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಅಷ್ಟನ್ನು ಮಾಡಿದ್ರೆ ನಮಗೆ ಇದು ಬರುತ್ತೆ. ಸೊ ಹಾಗೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta by 360 into pi r square minus theta by 360 into pi r square, right? So ಹಾಗಾಗಿ ಎರಡರಲ್ಲೂ theta by 360 common ಇದೆ, ಪೈ ಕಾಮನ್ ಇದೆ, ಹೊರಗಡೆ ತೆಗೆದ್ರೆ r square minus r square. So 40 degree by 360 into 22 by 7. So ಹಾಗಾಗಿ 40 square minus 7 square. So ಇದಿಷ್ಟನ್ನು ನೀವು ಮಾಡಿದ್ರೆ ನಿಮಗೆ ವ್ಯಾಲ್ಯೂ 154 by 3 centimetre square ಬರುತ್ತೆ. ಸೊ ಈ ರೀತಿ ಲೆಕ್ಕವನ್ನು ನೀವು ಬಿಡಿಸ್ಬೇಕು. ನೆಕ್ಸ್ಟ್ ನೋಡಿ, 3 ಅಂಕಕ್ಕೆ ಈ ರೀತಿಯ ಲೆಕ್ಕವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಈ ರೀತಿ ಲೆಕ್ಕಗಳನ್ನ ನೀವು ಅಲ್ಲಿ ನಿಮಗೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಸೂತ್ರ ಗೊತ್ತಿರಬೇಕು, ಯಾವ ಇದನ್ನ ನಾವು ಕಂಡುಹಿಡಿತಿದ್ದೀವಿ. ಸೊ ಐಡಿಯಾಸನ್ನ ನೀವು ನೋಡಿ ಮಕ್ಕಳ, ಅವರು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣನು ಕೇಳಿರ್ತಾರೆ. ಸಮ್ಟೈಮ್ಸ್ ಉದ್ದಕ್ಕೆ ಬೇರೆ ಸೂತ್ರ ಇರುತ್ತೆ, ತ್ರಿಜ್ಯಾಂತರ ಖಂಡದ ಇದೇ ಸೂತ್ರಗಳೇ ಬೇರೆ ಇರುತ್ತೆ. ಎರಡನ್ನೂ ನೀವು ಅಬ್ಸರ್ವ್ ಮಾಡಿಕೊಂಡು ಕಲಿಬೇಕು. ನೆಕ್ಸ್ಟ್ ಪ್ರಾಬ್ಲಮನ್ನು ಸಹ ಬಿಡಿಸ್ಬೇಕು. ಒಂದಷ್ಟು ನಿಮಗೆ ಎಕ್ಸಸೈಸ್ ಪ್ರಾಬ್ಲಮ್ಸ್ಗಳನ್ನು ನಾನು ನಿಮ್ಗೆ ಇಲ್ಲಿ ಕೊಟ್ಟಿದ್ದೀನಿ. ವಿಡಿಯೋನ ಪಾಸ್ ಮಾಡಿಕೊಂಡು ಕ್ವಶನನ್ನು ಬರ್ಕೊಂಡು ಪ್ರಾಕ್ಟೀಸನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಆ್ಯಂಡ್ the last 3 ಅಂಕದಲ್ಲಿ ಲಾಸ್ಟ್ಗೆ ಬರುವಂಥದ್ದು ಒಂದೇ ಒಂದು ಕ್ವಶನ್, ಅದು ವರ್ಗ ಸಮೀಕರಣಗಳಿಂದ ಒಂದು ಪ್ರಶ್ನೆ ಬರ್ತದೆ ಮಕ್ಕಳ. ಸೊ ಅದರಲ್ಲಿ ನಿಮಗೆ ಸ್ಪೀಡ್ ಮೇಲೆ ಕೇಳ್ಬೋದು, ರೈಲಿನ ಜವ ಕಂಡುಹಿಡಿಲಿಕ್ಕೆ, ವಯಸ್ಸನ್ನು ಕಂಡುಹಿಡಿಲಿಕ್ಕೆ ಅಥವಾ ಬೆಲೆಯನ್ನು ಕಂಡುಹಿಡಿಲಿಕ್ಕೆ, ಈ ರೀತಿಯ ಲೆಕ್ಕಗಳನ್ನು ಇಲ್ಲಿ ಕೇಳುವಂಥದ್ದು. ಸೊ ಇಲ್ಲಿ ಒಂದು ಜವದ ಲೆಕ್ಕ ನೋಡೋಣ. ಒಂದು ರೈಲು 360 ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಕ್ರಮಿಸ್ತದೆ. ಅದರ ಜವ 5 ಕಿಲೋಮೀಟರ್ ಪರ್ ಅವರ್ ಹೆಚ್ಚಾಗಿದೆ. ಅಷ್ಟೇ ದೂರವನ್ನು ಕ್ರಮಿಸಲು ಒಂದು ಗಂಟೆ ಕಡಿಮೆ ಕಾಲ ತೆಗೆದುಕೊಳ್ಳುತ್ತಿತ್ತು. ಹಾಗಾದರೆ ರೈಲಿನ ಜವವನ್ನು ಕಂಡುಹಿಡಿಯಿರಿ. ಸೊ ಒಂದು ರೈಲು 360 ಕಿಲೋಮೀಟರ್ ದೂರವನ್ನು ಚಲಿಸಿದೆ, ಹಾಗಾಗಿ ದೂರ ಕೊಟ್ಬಿಟ್ಟಿದ್ದಾರೆ. ಏಕರೂಪ ಜವದೊಂದಿಗೆ ಕ್ರಮಿಸ್ತಾ ಇದೆ. ಆ ಜವ ಏನಾದರೂ 5 ಕಿಲೋಮೀಟ್ರು ಜಾಸ್ತಿ ಆಯಿತು, ಪರ್ ಅವರ್ ಜಾಸ್ತಿ ಆಯಿತು ಅಂದರೆ 1 ಗಂಟೆ ಕಡಿಮೆ ತಗೊಳುತ್ತೆ. ಓಕೆನಾ? ಹಾಗಾದರೆ ರೈಲಿನ ಜವ ಬೇಕು. ಸೊ ಹಾಗಾಗಿ ನನಗೆ ಮೊದಲನೇದಲ್ಲಿ ರೈಲಿನ ಜವ ಕೊಟ್ಟಿಲ್ಲ, ಏಕರೂಪ ಜವ ಅಂತ ಕೊಟ್ಟಿದ್ದಾರೆ, ಎಕ್ಸ್ ಅಂತ ತಗೊಳ್ಳೋಣ, ಎಕ್ಸ್ ಕಿಲೋಮೀಟರ್ ಪರ್ ಅವರ್. ಹಾಗಾಗಿ ನಮಗೆ ಜವ ಕಂಡುಹಿಡಿಯೋ ಸೂತ್ರ ಗೊತ್ತಿದೆ, ಏನು? ಜವ is equal to ದೂರ ಬೈ ಕಾಲ. ಸೊ ಈಗ ಕಾಲ ಕಂಡುಹಿಡಿಬೇಕಾಗಿರೋದ್ರಿಂದ ಕಾಲ is equal to ಏನಾಗುತ್ತೆ? ದೂರ ಬೈ ಜವ ಆಗುತ್ತೆ, ರೈಟ್? ಹಾಗಾಗಿ ನನಗೆ ಮೊದಲನೇದು ಗೊತ್ತಾಯ್ತು. ಎರಡನೇದು ಏನಾಗಿದೆ? 5 ಕಿಲೋಮೀಟರ್ ಜಾಸ್ತಿ ಆಗಿದೆ. ಸೊ ಹಾಗಾಗಿ ರೈಲಿನ ಜವ ಏನಾಯಿತು? X plus 5 kilometre per hour. ಹಾಗಾಗಿ ಕಾಲ 360 by X plus 10 kilometre ಆಗುತ್ತೆ. ಐದು, ಸಾರಿ, ಇದು ಎಕ್ಸ್ ಪ್ಲಸ್ 10 ಅಲ್ಲ, ಎಕ್ಸ್ ಪ್ಲಸ್ 5 ಕಿಲೋಮೀಟರ್ ಆಗುತ್ತೆ. ಸೊ ಹಾಗಾಗಿ ನನಗೆ ಇಲ್ಲಿಗೆ ಈಕ್ವೇಶನ್ ಗೊತ್ತಾಯಿತು, 360 by X minus 360 by X, X plus 5 is equal to 1. ಯಾಕೆ 1? ಅವ್ರು ಏನಂತ ಹೇಳಿದ್ರೆ 1 ಗಂಟೆ ಕಡಿಮೆ ಆಗಿದೆ, ಹಾಗಾಗಿ ಈಕ್ವಲ್ ಟು 1. ಸೊ ಈಗ ನೀವು ಲಸಹ ತೆಗೆದುಕೊಂಡ್ರೆ 360 into X plus 5 minus 360 by X into X plus 5 is equal to 1 ಆಯಿತು. ಸೊ ಹಾಗಾಗಿ ಅದನ್ನು ಎಲ್ಲನೂ ಒಂದು ಕಡೆ ತೆಗೆದುಕೊಳ್ಳಿ, ಈಕ್ವೇಶನ್ ಅನ್ನು ಮಾಡ್ಕೊಳ್ಳೋಣ. ಸೊ ಅಲ್ಲಿಗೆ X square 5 X minus 1800 ಆಯಿತು. ಅಪವರ್ತಿಸೋಣ, 45 40s. So ಮಾಡಿದ್ರೆ ನಮಗೆ X is equal to minus 45, X is equal to plus 40. Minus ಇರೋದನ್ನ ಯಾವಾಗಲೂ ನೆಗ್ಲೆಕ್ಟ್ ಮಾಡಿ. So X 40 kilometre per hour. So ಈ ರೀತಿ ಲೆಕ್ಕವನ್ನು ಕೇಳ್ತಾರೆ. ಅಥವಾ ಬೇರೆ ರೀತಿಯ ನೋಡಿ, ಒಂದಷ್ಟು ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ವಶನ್ಸ್ ಇಲ್ಲಿದೆ. ಒಂದು ಭಿನ್ನರಾಶಿಯ ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆದು ಸಂಕ್ಷೇಪಿಸಿದರೆ ಒಂದು ಸಿಗುತ್ತದೆ. ಅದೇ ಭಿನ್ನರಾಶಿಯ ಛೇದಕ್ಕೆ ಒಂದನ್ನು ಸೇರಿಸಿದರೆ ಅದು ಅರ್ಧ ಆಗುತ್ತದೆ. ಹಾಗಾದ್ರೆ ಆ ಭಿನ್ನರಾಶಿ ಯಾವುದು? ಸೊ ಇಲ್ಲಿ ಭಿನ್ನರಾಶಿನೇ ಕೊಟ್ಟಿಲ್ಲ, ಎಕ್ಸ್ ಬೈ ವೈ ಅಂತ ತಗೊಳ್ಳೋಣ, ಓಕೆನಾ? ಸೊ ಇಲ್ಲಿ ಅವ್ರು ಕೊಟ್ಟಿದ್ದಾರೆ ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೀರಿ. ಹಾಗಾಗಿ x plus 1 by y minus 1 is equal to 1 ಆಯಿತು. So that x plus 1 is equal to y minus 1 ಆಯಿತು. ಸೊ ಅಲ್ಲಿಗೆ ನನಗೊಂದು ಸಮೀಕರಣ ಸಿಗುತ್ತೆ, x minus y is equal to -2. ಅದನ್ನ ಸಮೀಕರಣ 1 ಅಂತ ತೆಗೆದುಕೊಳ್ಳೋಣ. ಓಕೆನಾ? ಅದೇ ರೀತಿ ಇನ್ನೊಂದು ಹೇಳಿಕೆ ಅವ್ರು ಏನು ಕೊಟ್ಟಿದ್ದಾರೆ, ಛೇದಕ್ಕೆ ಒಂದನ್ನು ಸೇರಿಸಿದ್ರೆ ಅರ್ಧ ಆಗ್ತದಂತೆ, ಅಂಶಕ್ಕೇನು ಸೇರಿಸ್ತಾ ಇಲ್ಲ. ಹಾಗಾಗಿ x by y plus 1 is equal to half. ಓರೆ ಗುಣಾಕಾರ ಮಾಡಿದ್ರೆ 2x is equal to y plus 1 ಆಯಿತು. So 2x minus y is equal to 1. So ಸಮೀಕರಣ 1 ಸಿಕ್ತು, ಸಮೀಕರಣ 2 ಸಿಕ್ತು. ಹಾಗಾಗಿ ಸಮೀಕರಣ 2ರಿಂದ ಒಂದನ್ನು ಕಳೆದ್ರೆ x minus y is equal to -2, 2x plus y is equal to plus 1 ಇದೆ. ಸೊ ಚಿಹ್ನೆ ಚೇಂಜ್ ಮಾಡ್ಕೊಂಡ್ರೆ y y cancel. So minus x is equal to -3. So minus minus cancel ಆದರೆ x is equal to 3. So ಇದನ್ನು ಸಮೀಕರಣ 1 ಕಾರು ಮಾಡಿ 2 ಕಾರು ಸಬ್ಸ್ಟಿಟ್ಯೂಟ್ ಮಾಡಿ y ಬೆಲೆನೂ ಗೊತ್ತಾಯಿತು. ಹಾಗಾಗಿ ಭಿನ್ನರಾಶಿ ನಮಗೆ ಕೊಟ್ಟಿರೋ ಪ್ರಕಾರ 3/5 ಆಗುತ್ತೆ. ಸೊ ಈ ರೀತಿ ಲೆಕ್ಕ ಕೇಳ್ಬೋದು. ಅಥವಾ ಈ ರೀತಿಯ ಎರಡು ಪರಿಪೂರಕ ಕೋನಗಳಲ್ಲಿ ದೊಡ್ಡ ಕೋನ ಚಿಕ್ಕ ಕೋನಕ್ಕಿಂತ 18 ಹೆಚ್ಚಾಗಿದ್ರೆ ಆ ಕೋನ ಕಂಡುಹಿಡಿಯಿರಿ, ಆ ರೀತಿ ಲೆಕ್ಕವನ್ನು ಸಹ ಕೇಳ್ಬೋದು. ಅಥವಾ ಒಂದು ಆಯತಾಕಾರದ ಕರ್ಣದ ಹೊಲದ ಕರ್ಣವು ಚಿಕ್ಕ ಬಾಹುಗಿಂತ 60 ಮೀಟರ್ ಹೆಚ್ಚಾಗಿದೆ, ಆದರೆ ಅದರ ದೊಡ್ಡ ಬಾಹು ಚಿಕ್ಕ ಬಾಹುಗಿಂತ 30 ಮೀಟರ್ ಹೆಚ್ಚಾಗಿದ್ದರೆ ಆ ಹೊಲದ ಬಾಹುಗಳ ಉದ್ದವನ್ನ ಕಂಡುಹಿಡಿಯಿರಿ. ಸೊ ಇಂಥ ಕೇಸ್ಗಳಲ್ಲಿ ನೀವು ಒಂದು ಚಿತ್ರವನ್ನ ಬಿಡಿಸ್ಕೊಂಡು ಕರ್ಣವನ್ನ ಬರ್ಕೊಬಿಡಿ. ಸೊ ಅಲ್ಲಿ ಕೊಟ್ಟಿದ್ದಾರೆ ಆಯತಾಕಾರ ಹೊಲದ ಚಿಕ್ಕ ಕರ್ಣ, ಚಿಕ್ಕ ಬಾಹು ಅಂದ್ರೆ ಇದು ಏನಾಗಿದೆ ಎಕ್ಸ್, ದೊಡ್ಡ ಬಾಹು ಏನಾಗಿದೆ ಚಿಕ್ಕದಕ್ಕಿಂತ 30 ಜಾಸ್ತಿ, ಹಾಗಾಗಿ ಎಕ್ಸ್ ಪ್ಲಸ್ 30 ಆಯ್ತು. ಓಕೆನಾ? ಅದರ ಕರ್ಣ ಏನಾಗಿದೆ ಅಂತೆ, ಕರ್ಣಕ್ಕಿಂತ 60 ಮೀಟರ್ ಜಾಸ್ತಿ. ಸೊ ಹಾಗಾಗಿ x plus 60 is equal to 60 metre ಆಯಿತು. ಹಾಗಾಗಿ ಈಗ ಒಂದು ನಮಗೆ ಲಂಬಕೋನ ತ್ರಿಭುಜ ಸಿಕ್ತು. ತ್ರಿಭುಜ ABC ಯಲ್ಲಿ ಪೈಥಾಗರಸ್ ಪ್ರಮೇಯವನ್ನ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳೋಣ. ಈಗ ನನಗೆ AB ಗೊತ್ತಾಗಿದೆ, BC ಗೊತ್ತಾಗಿದೆ, AC ಗೊತ್ತಾಗಿದೆ, ರೈಟ್? ಸೊ ಹಾಗೆ ಮಾಡಿದಾಗ ನನಗೊಂದು ಈಕ್ವೇಶನ್ ಬರುತ್ತೆ, ಅದನ್ನು ಬಿಡಿಸ್ಕೊಂಡ್ರೆ ಎಕ್ಸ್ ವ್ಯಾಲ್ಯೂ ಬರುತ್ತೆ. ಏನು ಎಕ್ಸ್ ವ್ಯಾಲ್ಯೂ ಬರುತ್ತೋ ಅದನ್ನು ಹೊಲದ ಕರ್ಣ ಮತ್ತು ಚಿಕ್ಕ ಬಾಹು ದೊಡ್ಡ ಬಾಹುಗೆ ಹಾಕಿದರೆ ನಮಗೆ ಕಂಪ್ಲೀಟಾಗಿ ಅದರ ವ್ಯಾಲ್ಯೂಸು ಗೊತ್ತಾಗುತ್ತೆ. ಸೊ ಈ ರೀತಿ ಲೆಕ್ಕವನ್ನು ಮಕ್ಕಳು ನಿಮಗೆ ಹೆಚ್ಚಾಗಿ ಕೇಳ್ತಾರೆ. ನಿಮ್ಗೆ ನೋಡಿ, ನಿಮ್ಗೊಂದಷ್ಟು ಇಲ್ಲಿ ಲೆಕ್ಕಗಳನ್ನು ಯಾವ ರೀತಿ ಲೆಕ್ಕಗಳನ್ನು ಕೇಳ್ತಾರೆ, ವಯಸ್ಸಿನ ಲೆಕ್ಕಗಳನ್ನು ಸಹ ಕೇಳ್ತಾರೆ, ಅವುಗಳನ್ನು ಸಹ ಕೊಟ್ಟಿದ್ದೀನಿ. ಈ ರೀತಿಯ ಇಷ್ಟು ಲೆಕ್ಕಗಳನ್ನು ನೀವು ಅಭ್ಯಾಸವನ್ನು ಮಾಡಿಕೊಂಡ್ರೆ 3 ಅಂಕಗಳ 9 ಪ್ರಶ್ನೆಗಳನ್ನು ಎಲ್ಲವನ್ನು ನೀವು ಆನ್ಸರ್ ಮಾಡಿದರೆ 27 ಅಂಕಗಳನ್ನು ಈಸಿಯಾಗಿ ನೀವು, ಸೊ ಇದು ಸ್ಕೋರಿಂಗ್ ಪ್ಯಾಕೇಜ್ ಅಂತಲೇ ನೀವು ಅಂದ್ಕೊಳ್ಳಿ, ತುಂಬ ಈಸಿಯಾಗಿ ನೀವು ಅಂಕಗಳನ್ನು ಇಲ್ಲಿ ಗಳಿಸ್ಬೋದಾಗುತ್ತೆ. ಸೊ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ 4 ಅಂಕದ ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನನ್ನು ಮಾಡ್ತೀನಿ. Thank you for watching this video.